Hi, hello, welcome to Mahalakshmi Lifestyle Vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವು ತುಂಬ ತುಂಬ ಚೆನ್ನಾಗಿರಬೇಕು ಅಂತ ಕೋರ್ಕೋತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ, ನಮ್ಮ ಬಿಡದಿ ಸ್ಟೈಲಲ್ಲಿ thatte idli ಯಾವ ಥರ ಸಿಗುತ್ತೋ ಅದೇ ಥರ ಸೂಪರ್ ಸಾಫ್ಟ್ ಇಡ್ಲಿನ ನಾವು ಮನೆಯಲ್ಲಿ ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬೋದು. ಫಸ್ಟ್ ಅಂದರೆ ಹೋಟೆಲಲ್ಲಿ ಹಂಗೆ ಹೈವೇ ಮೇಲೆ ಹೋಗ್ತಾ ಇರಬೇಕಾದ್ರೆ ತಿನ್ಕೊಂಡು ಹೋಗ್ತಾಯಿದ್ವಿ. ಬಟ್ ಈಗ ಬೆಂಗಳೂರು ಟು ಮೈಸೂರು ಹೈವೇ ಆಗಿರೋದ್ರಿಂದ ಅಲ್ಲಿ ಯಾವುದೇ ಈ ರೀತಿ ಫ್ಲೈಓವರ್ ಮೇಲೆ ಹೋಟ್ಲಲ್ಲಿ ಇರೋದಿಲ್ಲ ಅಲ್ವಾ, ನಾವು ಅದನ್ನು ಮಿಸ್ ಮಾಡ್ಕೊತಾ ಇರ್ತೀವಿ. ಬಟ್ ಇನ್ನು ಮುಂದೆ ಆ ಥರ ಏನು ಮಿಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದೇ ರೀತಿ ನಾವು ಹೋಟೆಲ್ ಸ್ಟೈಲಲ್ಲಿ ಮಸಾಲ ಇಡ್ಲಿ ಹಾಗೆ ಮಸಾಲ ವಡಾನ ನಾವು ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬೋದು. ಹೋಟೆಲ್ ರೀತಿಯೇ ಸೂಪರ್ ಸಾಫ್ಟಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡೋಣ ಬನ್ನಿ. ಹಾಗೆ ನಿಮಗೂ ಕೂಡ ನಾನು ಈ ರೆಸಿಪಿನ ಹೇಳ್ಕೊಡ್ತೀನಿ. ನಾನು ಮಾಡೋ ಮೆಥಡಲ್ಲಿ ನೀವು ಮಾಡಿದ್ರೆ ಹೋಟೆಲ್ ಸ್ಟೈಲಲ್ಲಿ ಸಾಫ್ಟ್ ಹಾಗೆ ಸ್ಪಾಂಜಿ ಆಗಿರೋ ತಟ್ಟೆ ಇಡ್ಲಿನ ನೀವು ಕೂಡ ಮನೆಯಲ್ಲಿ ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬೋದು. ಹೇಗೆ ಮಾಡ್ಕೊಳ್ಳೋಣ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ನಾನಿಲ್ಲಿ ನುಚ್ಚಕ್ಕಿ ತಗೋತಾ ಇದ್ದೀನಿ. ನಿಮ್ಮ ಹತ್ರ ನುಚ್ಚಕ್ಕಿ ಇಲ್ಲ ಅಂದರೆ ಮಾಮೂಲಿ idli ಅಕ್ಕಿ ಆದರೂ ತೊಗೋಬೋದು, ಇಲ್ಲ ಅಂದರೆ ಸೊಸೈಟಿ ಅಕ್ಕಿ ಆದರೂ ತೊಗೋಬೋದು. ನಾನಿಲ್ಲಿ ನುಚ್ಚಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ನುಚ್ಚಕ್ಕಿ ನಿಮ್ಮ ಹತ್ರ ಅವೈಲೇಬಲ್ ಇದ್ದರೆ ಖಂಡಿತವಾಗೂ ನೀವು ನುಚ್ಚಕ್ಕಿನ ಪ್ರಿಫರ್ ಮಾಡಿ ಮಾಡ್ಕೊಳ್ಳೋದಕ್ಕೆ. ನೋಡಿ, 1 ಕಪ್ಪು 2 ಕಪ್ಪುಗೆ ನಾವು 1 ಕಪ್ ಮೆಷರ್ಮೆಂಟಲ್ಲಿ ನಾವು ಉದ್ದಿನಬೇಳೆ ತೊಗೊಬೇಕಾಗುತ್ತೆ. ಸೊ ನಾನು ನುಚ್ಚಕ್ಕಿನ ನಾನಿಲ್ಲಿ 4 ಕಪ್ಸು ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಕಪ್ಪು ಪೂರ್ತಿಯಾಗಿ ನಾನು ನುಚ್ಚಕ್ಕಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾನು ಇಲ್ಲಿ 4 ಕಪ್ಸ್ ಯೂಸ್ ಮಾಡ್ತಾ ಇರೋದ್ರಿಂದ ನಾನು 2 ಕಪ್ಸು ಉದ್ದಿನಬೇಳೆ ಅದು ಹಾಗೆ ಉದ್ದಿನ ಕಾಳು ಯಾವುದಾದ್ರೂ ನೀವು ಯೂಸ್ ಮಾಡ್ಕೋಬೋದು. ಅದನ್ನು ನೀವು 2 ಕಪ್ಸ್ ಯೂಸ್ ಮಾಡ್ಕೊಳ್ಳಿ. ನೋಡಿ, ಇದನ್ನು ನಾವು ಒಂದು 2 ಟೈಮ್ಸ್ ಆದರೂ ಚೆನ್ನಾಗಿ ತೊಳಿಬೇಕು. ತೊಳೆದ್ಬಿಟ್ಟು ಇದನ್ನು ನೀಟಾಗಿರೋ ನೀರಿಂದ ಅಟ್ಲೀಸ್ಟ್ ಇದನ್ನು ಒಂದು 8 ಅವರ್ಸು ನೆನೆ ಹಾಕ್ಕೋಬೇಕು. ಇಲ್ಲ ನೀವು ಬೆಳಗ್ಗೆನೇ ನೆನೆ ಹಾಕ್ಕೊಂಡ್ರೆ ನೈಟ್ಗೆ ರುಬ್ಕೊಂಡು ಹಾಗೆ ಮ್ಯಾರಿನೇಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನೋಡಿ, ನಾನಿಲ್ಲಿ ತೊಳೆದು ನೀರನ್ನ ನೆನೆ ಹಾಕ್ಕೊತಾ ಇದ್ದೀನಿ ನೀರಲ್ಲಿ. ಇದನ್ನೇನಿಲ್ಲ ಅಂದರೂ ಒಂದು 8 ಅವರ್ಸ್ ಆದರೂ ಚೆನ್ನಾಗಿ ನೆನಿಬೇಕು. ನೋಡಿ, ಈ ಇಡ್ಲಿಗೆ ಯಾವಾಗಲೂ ಉದ್ದಿನ ಬೇಳೆನೂ ಹಾಗೆ ಅಕ್ಕಿನ ಸಪ್ರೇಟಾಗಿ ನೆನೆ ಹಾಕ್ಕೊಳ್ಳಿ. ಆವಾಗಲೇ idli ತುಂಬ ಸೂಪರ್ ಸಾಫ್ಟಾಗಿ ಬರುತ್ತೆ. ನಾನು ಹೇಳೋ ಮೆಥಡಲ್ಲಿ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನೋಷ್ಟು ಚೆನ್ನಾಗಿರುತ್ತೆ idli. ನೋಡಿ, ನಾನು ಅಕ್ಕಿ ನೆನೆ ಹಾಕ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಉದ್ದಿನ ಕಾಳು ತೊಗೋತಾ ಇದ್ದೀನಿ. ನೀವು ಉದ್ದಿನ ಬೇಳೆ ಹಾಗೆ ಉದ್ದಿನ ಕಾಳು ಎರಡರಲ್ಲಿ ಯಾವುದಾದ್ರೂ ನೀವು ಯೂಸ್ ಮಾಡ್ಕೋಬೋದು. ನಾನು 4 ಕಪ್ಸ್ ರೈಸ್ ತೊಗೊಂಡಿದ್ನಲ್ವ, ಅದಕ್ಕೆ ನಾನು 2 ಕಪ್ಸ್ ಉದ್ದಿನ ಬೇಳೆ ತೊಗೋತಾ ಇದ್ದೀನಿ. ನೋಡಿ, ನಾನು 2 ಕಪ್ಸು ಉದ್ದಿನಬೇಳೆ ನಾನು ತೊಗೋತಾ ಇದ್ದೀನಿ.
ನೋಡಿ, ಇದನ್ನು ಕೂಡ ಅಷ್ಟೇ ಒಂದು 2 ಟೈಮ್ಸ್ ಆದರೂ ನೀಟಾಗಿ ವಾಶ್ ಮಾಡಿಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾವಿದಕ್ಕೆ ಮೆಂತ್ಯ ಕಾಳನ್ನು ಹಾಕೋಬೇಕು. ಮೆಂತ್ಯ ಕಾಳನ್ನು ನಾನಿಲ್ಲಿ 1 ಟೇಬಲ್ ಸ್ಪೂನು ತಗೋತಾ ಇದ್ದೀನಿ, ಸಾಕಾಗುತ್ತೆ. ಇಲ್ಲಾಂದರೆ ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಕಹಿ ಬಂದ್ಬಿಡುತ್ತೆ. ಅದಕ್ಕೇ ನಾನು ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಒಂದು 2 ಟೈಮ್ಸ್ ಚೆನ್ನಾಗಿ ವಾಶ್ ಮಾಡಿಕೊಂಡು ಇದನ್ನು ಕೂಡ ಅಷ್ಟೇ ಒಂದು 8 ಅವರ್ಸ್ ಆದರೂ ಚೆನ್ನಾಗಿ ನೆನಿಬೇಕು. ಇದೆಲ್ಲ ನೆನೆದು ಚೆನ್ನಾಗಿ ಆಗುತ್ತೆ, ಉಬ್ಬುತ್ತೆ ಚೆನ್ನಾಗಿ. ನೋಡಿ, ನಾನಿಲ್ಲಿ ನೀರು ಹಾಕ್ಕೊಂಡು ಅಟ್ಲೀಸ್ಟ್ ಇದನ್ನು ಅದು ಇದು ನಾನು ಮಾರ್ನಿಂಗೇ ನೆನೆ ಹಾಕ್ಕೋತಾ ಇದ್ದೀನಿ, ಈವ್ನಿಂಗಿಂದ ಇವೆರಡನ್ನೂ ಸೇರಿಸಿ ನಾನು ರುಬ್ಕೊತೀನಿ. ನೋಡಿ, ಇದನ್ನೆಲ್ಲ ಹಾಕಿ ನಾವು ಈವ್ನಿಂಗು ರುಬ್ಕೊಂಡ್ರೆ ತುಂಬ ಚೆನ್ನಾಗಿ ಹಿಟ್ಟನ್ನೋದು ಅರಳುತ್ತೆ. ನೋಡಿ, ಆಲ್ರೆಡಿ ಸಾಯಂಕಾಲ ಆಯಿತು. ನಾನಿಲ್ಲಿ ಅವಲಕ್ಕಿ ತಗೋತಾ ಇದ್ದೀನಿ. ಇದು ಪೇಪರ್ ಅವಲಕ್ಕಿ, ನೀವು ಬೇಕಾದರೆ ಗಟ್ಟಿ ಅವಲಕ್ಕಿ ಕೂಡ ತಗೋಬೋದು. ಇದನ್ನು ನಾನು 3/4 ಗ್ಲಾಸ್ ತಗೋತಾ ಇದ್ದೀನಿ. ನೋಡಿ, ಈ ಗ್ಲಾಸಲ್ಲಿ ನಾನು 3/4 ಗ್ಲಾಸ್ ತಗೋತಾ ಇದ್ದೀನಿ. ನೀವು ಗಟ್ಟಿ ಅವಲಕ್ಕಿ ಏನಾದರೂ ಯೂಸ್ ಮಾಡ್ತಾಯಿದ್ರೆ ಅಟ್ಲೀಸ್ಟ್ 3 ಅವರ್ಸ್ ಆದರೂ ನೆನೆ ಹಾಕ್ಕೋಬೇಕು. ಇದು ನಾನು ಪೇಪರ್ ಅವಲಕ್ಕಿ ತಗೋತಾ ಇದ್ದೀನಿ, ಅದಕ್ಕೋಸ್ಕರ ಒಂದು 10 ಮಿನಿಟ್ಸ್ ಇದ್ದರೆ ಸಾಕು. ಇಷ್ಟಾದರೆ ನೆಂದೋಗ್ಬಿಡುತ್ತೆ, ಬೇಗನೆ ಪೇಪರ್ ಅವಲಕ್ಕಿ ನೆನೆಯುತ್ತೆ. ಅದಕ್ಕೆ ನಾನಿವಾಗ ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಒಂದು 10 ಮಿನಿಟ್ಸ್ ಇದನ್ನು ನೆನೆ ಹಾಕ್ಕೋತೀನಿ. ನೋಡಿ, ಅಷ್ಟೊತ್ತಿಗೆ ಇದೊಂದು ಸ್ವಲ್ಪ ಮ್ಯಾಶ್ ಥರ ಆಗೋಗ್ಬಿಟ್ಟಿದೆ ಅಲ್ವಾ. ನೋಡಿ, ಇದಕ್ಕೆ ನಾನು ಒಂದು ಒಳ್ಳೆ ನೀರಿಂದ ಇದನ್ನು ನೆನೆ ಹಾಕ್ಕೊತೀನಿ. ಅಷ್ಟರಲ್ಲಿ ನಾವು ಉದ್ದಿನ ಬೇಳೆನ ರುಬ್ಕೊಂಡು ಬಂದುಬಿಡೋಣ. ನೋಡಿ, ಈ ಥರ ನಾನು ನೆನೆ ಹಾಕ್ಕೋತಾ ಇದ್ದೀನಿ ಪೇಪರ್ ಅವಲಕ್ಕಿನ. ಇವಾಗ ನಾವು ಉದ್ದಿನ ಬೇಳೆನ ರುಬ್ಕೊಳ್ಳೋಣ ಬನ್ನಿ. ನೋಡಿ, ಉದ್ದಿನ ಬೇಳೆನ ನಾನು ಬೆಳಗ್ಗೆ ನೆನೆ ಹಾಕಿದ್ದೆ ಅಲ್ವಾ. ನೋಡಿ, ಇವಾಗ ಈವ್ನಿಂಗ್ ಆಗಿದೆ, ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ನೀವು ಅಷ್ಟೇ ಬೆಳಗ್ಗೆನೇ ನೆನೆ ಹಾಕ್ಕೊಂಡ್ರೆ ಈವ್ನಿಂಗು ಆರಾಮಾಗಿ ರುಬ್ಕೋಬೋದು. ಇದನ್ನು ನಾನು ನೀಟಾಗಿ ಇದು ನೀರೆಲ್ಲ ಸೋಸಿ ನಾನಿವಾಗ ಇದನ್ನು ಗ್ರೈಂಡ್ರಿಗೆ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಗ್ರೈಂಡ್ರ್ ಇದ್ದರೆ ಮಿಸ್ ಮಾಡದೆ ಗ್ರೈಂಡ್ರಲ್ಲಿ ಹಾಕ್ಕೊಳ್ಳಿ, ಇಡ್ಲಿ ಸೂಪರ್ ಸಾಫ್ಟಾಗಿ ಬರುತ್ತೆ. ನಿಮ್ಮ ಹತ್ರ ಗ್ರೈಂಡ್ರ್ ಇಲ್ಲ ಅಂದರೆ ಮಿಕ್ಸಿ ಜಾರಲ್ಲೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸಾಗಿ ಇದನ್ನು ನಾವು ರುಬ್ಕೋಬೇಕು. ಒಂದ್ಸರಿ ಉದ್ದಿನಬೇಳೆ ಎಲ್ಲ ನೀಟಾಗಿ ರುಬ್ಬಿದ್ದಾದಮೇಲೆ, ನೈಸ್ ಎಲ್ಲ ಆಗಿದ್ದಾದಮೇಲೆ ನಾವು ಆಮೇಲೆ ಅಕ್ಕಿ ಹಾಕ್ಕೊಂಡು ಅದನ್ನು ತರಿ ತರಿಯಾಗಿ ರುಬ್ಕೊಂಡ್ರೆ ಇಡ್ಲಿ ಅನ್ನೋದು ತುಂಬ ಮೆತ್ತಗೆ ಮೃದುವಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಒಂದೊಂದು ಒಂದು 2 ಮಿನಿಟ್ಸ್ 2 ಮಿನಿಟ್ಸ್ ಬಿಟ್ಟು ನಾನು ಉದ್ದಿನಬೇಳೆ ಎಲ್ಲ ಇದಕ್ಕೆ ಹಾಕೋತೀನಿ. ಜಾಸ್ತಿ ನೀರು ಹಾಕ್ಕೊಂಡೆಲ್ಲ ರುಬ್ಕೋಬೇಡಿ, ಅಷ್ಟು ಅದು ತೆಳ್ಳಗಾದರೆ ಇಡ್ಲಿ ಕೂಡ ತುಂಬ ತೆಳ್ಳಗೆ ಬಂದ್ಬಿಡುತ್ತೆ.
ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗ್ರೈಂಡ್ರಿಗೆ ಈ ಥರ ಮೆತ್ತಗೆ ರುಬ್ಕೋತೀನಿ. ಸ್ವಲ್ಪ ಟೈಮ್ ತೊಗೊಂಡು ರುಬ್ಕೊಳ್ಳಿ. ಇದು ಬೇಕಾದರೆ ನೀವು ಈ ಬ್ಯಾಟರ್ನ ಒಂದು ವೀಕ್ವರೆಗೂ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ನಿಮಗೆ ಬೇಕಾದಾಗ ಸ್ವಲ್ಪ ಸ್ವಲ್ಪನೇ ಎತ್ತು ನೈಟು ಎಲ್ಲ ನೀಟಾಗಿ ಉಪ್ಪು ಆಮೇಲೆ ಸೋಡಾ ಎಲ್ಲ ಕಲಸಿಟ್ಬಿಟ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟು ಈಸಿಯಾಗಿ ಆಗೋಗ್ಬಿಡುತ್ತೆ. ನೋಡಿ, ಒಂದು ಸ್ವಲ್ಪ ಇದು ಮೆತ್ತಗೆ ಆಗ್ತಾ ಇದೆ. ಸ್ವಲ್ಪ ಇದು ನೋಡಿ, ಇಷ್ಟು ಗಟ್ಟಿಯಾಗಿದ್ರೆ ಬೇಗನೆ ರುಬ್ಬುತ್ತೆ ಗ್ರೈಂಡ್ರಲ್ಲಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ತುಂಬ ಟೈಮ್ ತೊಗೊಳುತ್ತೆ ರುಬ್ಬಬೇಕಾದ್ರೆ. ನೀವು ಮಿಕ್ಸಿನಲ್ಲಾದರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಉದ್ದಿನ ಬೇಳೆನ ತುಂಬ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಆಗ್ತಾ ಇದೆ. ನೋಡಿ, ಅಷ್ಟೊತ್ತಿಗೆ ನಾವು ನೆನೆ ಹಾಕ್ಕೊಂಡಿರೋ ಅವಲಕ್ಕಿ ಕೂಡ ತುಂಬ ಚೆನ್ನಾಗಿ ನೆಂದು ಈ ಥರ ಸ್ಮ್ಯಾಶ್ ಆಗೋಗ್ಬಿಟ್ಟಿದೆ. ನೀವು ಯಾವತ್ತಾದ್ರೂ ಅಷ್ಟೇ ಇಡ್ಲಿಗೆ ಅಥವಾ ದೋಸೆಗೆ ಅವಲಕ್ಕಿ ತೊಗೋತಾ ಇದ್ದೀರಾ ಅಂದರೆ ಯಾವಾಗಲೂ ಅಷ್ಟೇ ನೀವು ಪೇಪರ್ ಅವಲಕ್ಕಿನ ತೊಗೊಳೋದಕ್ಕೆ ಪ್ರಿಫರ್ ಮಾಡಿ ಗಟ್ಟಿ ಅವಲಕ್ಕಿಗಿಂತ. ನೋಡಿ, ಇವಾಗ ಸ್ವಲ್ಪ ಉದ್ದಿನಬೇಳೆ ಎಲ್ಲ ಒಂದು ಸ್ವಲ್ಪ ರುಬ್ಬಿದೆ ಅಲ್ವಾ, ನಾನು ಈ ಟೈಮಲ್ಲಿ ನೆನೆಯ ಇಟ್ಕೊಂಡಿರೋ ಅವಲಕ್ಕಿನ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಇದನ್ನು ಕೂಡ ಅಷ್ಟೇ ತುಂಬ ನೈಸಾಗಿ ಇದನ್ನು ರುಬ್ಕೋತೀನಿ. ಇವೆರಡೂ ಕೂಡ ಅಷ್ಟೇ ತುಂಬ ನೈಸಾಗಿ ರುಬ್ಬಿದ್ದಾದ್ಮೇಲೆ ಮಾತ್ರ ನಾವು ನೆನೆ ಹಾಕ್ಕೊಂಡಿರೋ ಅಕ್ಕಿನ ಅಥವಾ ಇಲ್ಲ ರವೆನ ಹಾಕೋಬೇಕು. ನೋಡಿ, ಆಲ್ಮೋಸ್ಟ್ ಆಲು ಇದು ಚೆನ್ನಾಗಿ ರುಬ್ತಾ ಇದೆ. ಇದನ್ನು ಅಷ್ಟೇ ಒಂದು ಗ್ರೈಂಡ್ರಲ್ಲಾದರೆ ಅಟ್ಲೀಸ್ಟ್ ಇದನ್ನು ಒಂದು 45 ಮಿನಿಟ್ಸ್ ಆದರೂ ನೀಟಾಗಿ ರುಬ್ಬಬೇಕು. ನೀವು ಮಿಕ್ಸಿನಲ್ಲಿ ಹಾಕ್ಕೊಂಡ್ರೆ ಇಷ್ಟು ಟೈಮ್ ತೊಗೊಳೋದಕ್ಕಾಗಲ್ಲ, ತುಂಬ ಈಸಿಯಾಗಿ ರುಬ್ಕೊಂಬಿಡುತ್ತೆ ಮಿಕ್ಸಿನಲ್ಲಿ. ಇಷ್ಟು ಚೆನ್ನಾಗೂ ಕೂಡ ಅರಳಲ್ಲ ಮಿಕ್ಸಿನಲ್ಲಿ ಹಾಕಿದ್ರೆ. ನಾನು ಅದಕ್ಕೆ ಆಮೇಲೆ ಲಾಸ್ಟಲ್ಲೂ ಕೂಡ ನಿಮ್ಗೆ ಟಿಪ್ ಹೇಳ್ಕೊಡ್ತೀನಿ. ನೋಡಿ, ತುಂಬ ಚೆನ್ನಾಗಿ ಉಬ್ಬಿ ಅರಳುತ್ತಾ ಇದೆ ಉದ್ದಿನಬೇಳೆ. ನೋಡಿ, ಆಲ್ಮೋಸ್ಟ್ ಅಲ್ಲೂ ಫೈನಾಗಿ ಇದು ರುಬ್ಬಿದೆ. ಇವಾಗ ನಾನು ಇದಕ್ಕೆ ಅಕ್ಕಿನ ಹಾಕೋತೀನಿ. ಅಕ್ಕಿನಲ್ಲಿರೋ ನೀರನ್ನೆಲ್ಲ ನೀಟಾಗಿ ಬಸ್ದ್ಬಿಟ್ಟು ಇವಾಗ ನಾನು ಅಕ್ಕಿ ಹಾಕೋತೀನಿ ಇದಕ್ಕೆ. ನೋಡಿ, ಅಕ್ಕಿ ಕೂಡ ಅಷ್ಟೇ ನೀಟಾಗಿ ನೆಂದಿದೆ. ಇವಾಗ ನಾನು ನೀರನ್ನೆಲ್ಲ ಬಸಿದು ನಾನಿಲ್ಲಿ ಹಾಕೋತಾ ಇದ್ದೀನಿ ಗ್ರೈಂಡ್ರಿಗೆ. ಸ್ವಲ್ಪ ಸ್ವಲ್ಪನೇ ನಿಧಾನಕ್ಕೆ ಹಾಕ್ಕೊಳ್ಳಿ. ಈ ಹಿಟ್ಟು ತುಂಬಾ ಮೃದುವಾಗಿರುತ್ತೆ, ಜಾಸ್ತಿ ಗಟ್ಟಿ ಆದ್ರೂ ಅಷ್ಟು ಚೆನ್ನಾಗಿ ಬರೋದಿಲ್ಲ idli. ಅದೇ ಥರ ಜಾಸ್ತಿ ಜೋರಿಗಾದ್ರೂ ಅಷ್ಟು idli ತುಂಬಾ ಸಾಫ್ಟ್ ಆಗಿಬಿಡುತ್ತೆ, ಸ್ವಲ್ಪ ನೀರು ನೀರು ಥರ ಬಿಟ್ಕೊಂಡ್ಬಿಡುತ್ತೆ ಸೈಡಲ್ಲಿ. ಆವಾಗ ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ನೀವು ರುಬ್ಕೊಳ್ಳಿ. ಒಂದು ಸರಿ ನೀವು ಮಾಡಿಕೊಂಡ್ರೆ ಸಾಕು, ನೆಕ್ಸ್ಟ್ ಟೈಮು ನಿಮಗೆ ಅಳತೆ ಗೊತ್ತಾಗುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪನೇ ನಾನಿಲ್ಲಿ ಹಾಕೋತಾ ಇದ್ದೀನಿ. ಇದು ರವೆ ಥರ ಆಗಬೇಕು. ಅಕ್ಕಿ ಏನಿದೆ ಅದು ತರಿ ತರಿಯಾಗಿ ರವೆ ಥರ, ಚಿರೋಟಿ ರವೆ ಥರ ಆದರೆ idli ಏನಾಗುತ್ತೆ, ಒಂದು ಸ್ವಲ್ಪ ಗೂಡು ಗೂಡು ಥರ ಬಂದು ತುಂಬಾ ಮೆತ್ತಗೆ ಬರುತ್ತೆ. ಅದಕ್ಕೆ ಹೋಟೆಲಲ್ಲಿ ತಿಂದಾಗ ನಾವು ತುಂಬ ಸಾಫ್ಟಾಗಿ ಬರುತ್ತೆ, ಯಾಕಂದರೆ ಅವರು ಗ್ರೈಂಡ್ರಲ್ಲಿ ಇಲ್ಲ ರುಬ್ಬಕಲ್ಲಲ್ಲಿ ರುಬ್ಕೋತಾರಲ್ವ, ಅದಕ್ಕೆ ನಮಗೆ ಹೋಟೆಲಲ್ಲಿ ತುಂಬ idli ಸಾಫ್ಟಾಗಿ ಸ್ಪಾಂಜಿಯಾಗಿ ಬರುತ್ತೆ. ನಾವು ಮನೆಯಲ್ಲಿ ಮಿಕ್ಸಿಗೆ ಹಾಕೋದ್ರಿಂದ ಸ್ವಲ್ಪ ಗಟ್ಟಿ ಅಂತ ಆಗುತ್ತೆ. ನಾನು ಅದಕ್ಕೆ ಲಾಸ್ಟಲ್ಲಿ ಟಿಪ್ಸ್ ಹೇಳ್ಕೊಡ್ತೀನಿ, ಅದಕ್ಕೂ ಏನು ಮಾಡಬೇಕು ನಾವು ಮಿಕ್ಸಿನಲ್ಲಿ ಹಾಕ್ಕೊಂಡ್ರೆ ಅಂತ. ನೋಡಿ, ನಾನು ನಿಧಾನಕ್ಕೆ ಒಂದೊಂದೇ ಇಡಿ ಒಂದೊಂದೇ ಇಡಿ ನಾನಿಲ್ಲೇ ಹಾಕ್ಕೊಂಡು ರವೆ ಥರ ಇದನ್ನು ರುಬ್ಕೋತೀನಿ. ಯಾಕಂದರೆ ಆವಾಗಲೇ ಉದ್ದಿನಬೇಳೆ ತುಂಬ ನೈಸಾಗಿ ರುಬ್ಬಿದೆ ಅಲ್ವಾ. ಇವಾಗ ನಾವು ಅಕ್ಕಿ ರುಬ್ಬೋದಕ್ಕೆ ಅಷ್ಟು ಟೈಮ್ ಬೇಕಾಗಿಲ್ಲ, ಒಂದು 20 ಮಿನಿಟ್ಸಲ್ಲಿ ಅಕ್ಕಿ ಎಲ್ಲ ತರಿ ತರಿ ಆಗಿಬಿಡುತ್ತೆ. ನೋಡಿ, ಆಲ್ಮೋಸ್ಟ್ ಇಲ್ಲಿ ತರಿ ತರಿ ಆಗ್ತಾಯಿದೆ. ನಾನಿವಾಗ ಇದನ್ನು ಸಪ್ರೇಟಾಗಿ ಒಂದು ಬೌಲಲ್ಲಿ ಎತ್ತಿಟ್ಕೋತೀನಿ. ನೋಡಿ, ತರಿ ತರಿಯಾಗಿ ಆಗಿದೆ. ತರಿ ತರಿಯಾಗಾದಮೇಲೆ ಇದನ್ನು ಕೆಳಗಡೆ ಎತ್ತಿ ನಾವು ಬಿಟ್ಟರೆ ಒಂಥರ ಬೋಂಡ ಶೇಪಲ್ಲಿ ಬಿಡಬೇಕು. ನಾವಿವಾಗ ಮೈಸೂರು ಬೋಂಡ ಎಲ್ಲ ಮಾಡಿದಾಗ ಎಣ್ಣೆಯಲ್ಲಿ ಕಲಸ್ಬಿಟ್ಟು ಬಿಟ್ಟಾಗ ಹೇಗೆ ಉಂಡುಂಡೆ ಥರ ಬೀಳುತ್ತೆ, ಆ ಥರ ಇಟ್ಟು ಅಷ್ಟೇ ಗಟ್ಟಿಯಾಗಿ ಅಷ್ಟೇ ತೆಳುವಾಗಿ ಇದನ್ನು ಬಿಡಬೇಕು. ನೋಡಿ, ನಾನು ಈ ಥರ ಬಿಡ್ತಾಯಿದ್ದೀನಲ್ಲ, ಉಂಡುಂಡೆ ಆಗಿ ಬಿಡಬೇಕು. ಆ ಥರ ನೀವು ಕಲಸ್ಕೊಳ್ಳಿ. ಜಾಸ್ತಿ ನೀರು ಹಾಕಿದ್ರೆ ಮಾತ್ರ idli ತುಂಬ ತುಂಬ ಸಾಫ್ಟ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗೂ ಇರೋದಿಲ್ಲ. ಗಟ್ಟಿ ಆದರೆ idli ತುಂಬ ಗಟ್ಟಿ ಆಗಿಬಿಡುತ್ತೆ. ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಟೈಮ್ ತೊಗೊಳ್ಳು ರುಬ್ಕೊಳ್ಳಿ. ನಾನು ಇದನ್ನು ನೋಡಿ, ಇದನ್ನು ನಾನು ಫ್ರಿಜ್ಜಲ್ಲಿ ಎತ್ತಿಡೋಕ್ಕೆ ಇದರಲ್ಲಿ ದೊಡ್ಡ ಪಾತ್ರೆನಲ್ಲಿ ತೆಗ್ದಿದ್ದೀನಿ. ನೋಡಿ, ನೀಟಾಗಿ ತರಿ ತರಿಯಾಗಿ ರುಬ್ಬಿದೆ ಅಲ್ವಾ. ನೀವು ಕೂಡ ಅಷ್ಟೇ ಒಂದ್ಸರಿ ಎಲ್ಲ ರುಬ್ಕೊಂಡು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಅಟ್ಲೀಸ್ಟ್ ವಾರದವರೆಗೂ ನಿಮಗೆ ಬ್ರೇಕ್ಫಾಸ್ಟ್ ಚಿಂತೆ ಇರೋದಿಲ್ಲ. ನೋಡಿ, ನನಗೆ ಬೆಳಗ್ಗೆಗೆ ಬೇಕಾಗಿರೋ ಅಷ್ಟು ಇದ್ರಲ್ಲಿ ನಾನು ಎತ್ತಿಟ್ಕೊತೀನಿ. ಇನ್ನು ಮಿಕ್ಕಿದ್ದನ್ನು ನಾನು ಫ್ರಿಜ್ಜಲ್ಲಿ ಎತ್ತಿಟ್ಟು ಇಟ್ಕೋತೀನಿ. ಅದನ್ನು ಹುಳಿ ಬರೆಸ್ಬೇಡಿ ಫ್ರಿಜ್ಜಲ್ಲಿ ಇಟ್ಟಿರೋದನ್ನು. ಬೇಕಾದಾಗ ಬೇಕಾದರೆ ನೈಟು ಎತ್ತಿಟ್ಕೊಂಡು ಹುಳಿ ಬರ್ಸ್ಕೋಬೋದು ಬೆಳಗ್ಗೆಗೆ. ನೋಡಿ, ನಾನು ಇದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಇವಾಗ ನಾನು ತೆಗ್ದಿಟ್ಕೊಂಡಿರೋದಕ್ಕೆ ನೀವು ಚಳಿಗಾಲ ಆದರೆ ಮಾತ್ರ ಇದಕ್ಕೆ ಉಪ್ಪು ಕಲಸ್ಬಿಟ್ಟು ಇಡಿ. ಮಾಮೂಲಿ ಬೇಸಿಗೆಗಾಲ ಇಲ್ಲ ಮಳೆಗಾಲ ಅಂದರೆ ಉಪ್ಪು ಏನು ಬೆರೆಸ್ತೀರಾ ಹಾಗೆ ಇಟ್ಟರೂ ಕೂಡ ಬೆಳಗ್ಗೆಗೆ ನೀಟಾಗಿ ಉಬ್ಕೊಳ್ಳುತ್ತೆ. ನಾನಿವಾಗ ಚಳಿಗಾಲ ಹಾಕಿದ್ರಿಂದ ಸ್ವಲ್ಪ ಉಪ್ಪನ್ನ ಬೆರೆಸ್ಬಿಟ್ಟು ಇಡ್ತಿದ್ದೀನಿ. ನೋಡಿ, ಇವಾಗ ಬೆಳಗ್ಗೆ ಆಗಿದೆ, ತುಂಬ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ, ತುಂಬ ಚೆನ್ನಾಗಿ ಹುಳಿ ಬಂದಿದೆ. ನೋಡಿ, ಎಷ್ಟು ಗೂಡು ಗೂಡಾಗಿದೆ ಅಲ್ವಾ ಹಿಟ್ಟು. ಇದೇ ಥರ ಇರಬೇಕು. ಈ ಥರ ಆದರೆ thatte idli ಮಾತ್ರ ಸೂಪರ್ ಸಾಫ್ಟಾಗಿ ಬರುತ್ತೆ. ಟೇಸ್ಟ್ ಕೂಡ ಅಷ್ಟೇ ತುಂಬಾ ಅದ್ಭುತವಾಗಿರುತ್ತೆ. ಒಂದ್ಸರಿ ಮಿಸ್ ಮಾಡದೆ ಟ್ರೈ ಮಾಡಿ, ನೀವು ಮತ್ತೆ ಹೋಟೆಲಲ್ಲಿ ತಿನ್ನೋದಕ್ಕೆ ಹೋಗೋದಿಲ್ಲ, ಮನೆಯಲ್ಲೇ ಎಲ್ಲರೂ ಹೊಟ್ಟೆ ತುಂಬ ತಿನ್ಬೋದು. ನೋಡಿ, ಇವಾಗ ನಾನಿಲ್ಲಿ ತಟ್ಟೆ ಇಡ್ಲಿಗೆ ತಟ್ಟೆಯನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ತುಪ್ಪ ಹಾಕೋಬೋದು, ಇಲ್ಲ ಎಣ್ಣೆ ಹಾಕೊಬೋದು, ಇಲ್ಲ ಬಟರ್ ಕೂಡ ಹಾಕೋಬೋದು. ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಎಲ್ಲ ಪ್ಲೇಟಿಗೂ ಅಷ್ಟೇ ಈ ಥರ ತುಪ್ಪ ಸವರಿ ನಾನು ಇದನ್ನು ರೆಡಿ ಮಾಡಿ ಇಟ್ಕೊತೀನಿ. ಅಷ್ಟರಲ್ಲಿ ಕುಕ್ಕರ್ಗೆ ನೀವು ಯಾವ ಪಾತ್ರೆಯಲ್ಲಿ idli ಮಾಡಬೇಕು ಅಂದ್ಕೊತೀರೋ ಆ ಕಪ್ ಅಲ್ಲಿ ಅದರಲ್ಲಿ 250 ml ಅಂದರೆ ಒಂದು ದೊಡ್ಡ ಕಪ್ಪಲ್ಲಿ ನೀರು ಹಾಕಿ ಅದನ್ನು ಬಿಸಿ ಮಾಡೋದಕ್ಕೆ ಇಟ್ಬಿಡಿ.
ನೋಡಿ, ನಾನು ಆವಾಗಲೇ ಹೇಳಿದ್ನಲ್ಲ ಟಿಪ್ ಹೇಳ್ಕೊಡ್ತೀನಿ ಅಂತ. ನೀವೇನಾದರೂ ಮಿಕ್ಸಿನಲ್ಲಿ ಮಾಡಿದರೆ ಖಂಡಿತವಾಗ್ಲೂ ನೀವು ಈನೋ ಪೌಡರ್ನ ಅಟ್ಲೀಸ್ಟ್ 1 ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊಳ್ಳಿ. ಈನೋ ಪೌಡರ್ ಹಾಕಿದ್ರೂ ಕೂಡ ಅಷ್ಟೇ, ಹೋಟೆಲಲ್ಲಿ ಯಾವ ಥರ ಸೂಪರ್ ಸಾಫ್ಟಾಗಿರುತ್ತೋ ಅದೇ ಥರನೇ ಮನೆಯಲ್ಲಿ ಬರುತ್ತೆ. ನೀವು ಗ್ರೈಂಡ್ರಲ್ಲಿ ಮಾಡೋದಾಗಿದ್ದರೆ ನೀವು ಕೂಡ ಹಾಕೋಬೋದು, ಇನ್ನೂ ಸೂಪರಾಗಿರುತ್ತೆ. ನಾನಿಲ್ಲಿ ಈನೋ ಸಿಕ್ಕಿಲ್ಲ ನನಗೆ, ಅದಕ್ಕೆ ಜಲ್ಜೀರಾ ಪೌಡರ್ ಹಾಕ್ಕೊತಾ ಇದ್ದೀನಿ. ಈ ಪೌಡರ್ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ತಕ್ಷಣ ನಾವು ಪ್ಲೇಟಿಗೆ ಹಾಕ್ಕೋಬೇಕು. ನೀವು ಯಾವಾಗ ಪ್ಲೇಟಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊತೀರೋ ಆವಾಗಲೇ ನೀವು ಈನೋ ಪೌಡರ್ನ ಹಾಕ್ಕೊಂಡು ನೀವು ಪ್ಲೇಟಿಗೆ ಹಾಕ್ಕೊಂಡ್ರೆ idli ಬ್ಯಾಟರ್ ಅನ್ನೋದು ತುಂಬ ಸಾಫ್ಟಾಗಿ ಉಬ್ಬಿ ಮೇಲಕ್ಕೆ ಬರುತ್ತೆ. ನೋಡಿ, ನಾನಿಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ ಅಷ್ಟೇ, ಇನ್ನೂ ಅರ್ಧ ಅದು ಉಬ್ಬಿ ಮೇಲ್ಗಡೆ ಬರುತ್ತೆ. ಮೇಲ್ಗಡೆ ಬಂದಾಗ ಫುಲ್ ಆಗುತ್ತೆ. ನೋಡಿ, ಈ ಥರ ನಾನು ಎಲ್ಲ ಪ್ಲೇಟಿಗೂ ಹಾಕ್ಕೊಂಡು ತಟ್ಟೆ ಸ್ಟ್ಯಾಂಡಲ್ಲಿ ಜೋಡಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ನಾನು ತಟ್ಟೆ ಸ್ಟ್ಯಾಂಡಲ್ಲೆಲ್ಲ ಜೋಡಿಸ್ಕೊಂಡಿದ್ದೀನಿ. ಇವಾಗ ನಾನು ಕುಕ್ಕರಲ್ಲಿ ಆಲ್ರೆಡಿ ನಾನು ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ ನೀರನ್ನ. ಇವಾಗ ನಾನು ಇದನ್ನು ಕುಕ್ಕರ್ ಒಳಗಡೆ ಇಟ್ಟು ಒಂದು ಬೇಯಿಸ್ಕೊತೀನಿ ನಾನು. ನೋಡಿ, ಆಲ್ರೆಡಿ ಮಳ್ತಾ ಇದೆ ನೀರು. ಈಗ ನಾನು ಸ್ಟ್ಯಾಂಡಲ್ಲಿ ಇಟ್ಟಿರೋ ಅಷ್ಟು ಇಡ್ಲಿನ ನಾನು ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಇದು ಸ್ಟ್ಯಾಂಡಲ್ಲಿ ತಟ್ಟೆ 5 idli ಬರುತ್ತೆ. 5 idli ನಮಗೆ ಸರಿ ಹೋಗುತ್ತೆ. ನೋಡಿ, ಇವಾಗ ನಾನು ಇದನ್ನು ಲಿಡ್ಡು ಮುಚ್ಚಿ ಅಟ್ಲೀಸ್ಟ್ ಇದನ್ನು ಒಂದು 30 to 35 minutes ಆದರೂ ಅಂದರೆ ಚೆನ್ನಾಗಿ ಬೇಯಬೇಕು. ಯಾಕಂದರೆ thatte idli ಅಲ್ವಾ, ಲಾಸ್ಟಲ್ಲೆಲ್ಲ ಚೆನ್ನಾಗಿ ಬೆಂದಿರುತ್ತೆ, ಮಧ್ಯದಲ್ಲಿ ಜಾಸ್ತಿ ಹೊತ್ತು ಬೇಯಕ್ಕೆ ಟೈಮ್ ತೊಗೊಳುತ್ತೆ. ನೋಡಿ, ಆಲ್ಮೋಸ್ಟ್ ಬೆಂದಿದೆ. ನೀವು ಚೆಕ್ ಮಾಡ್ಕೊಳ್ಳಿ, ಯಾವುದಾದ್ರೂ ಸ್ಪೂನೋ ಇಲ್ಲ ಯಾವುದಾದ್ರೂ ಚಾಕು ತೊಗೊಂಡು ಈ ಥರ ಚುಚ್ಚು ನೋಡಿದ್ರೆ ಅದಕ್ಕೆ ಯಾವುದೇ ರೀತಿ ಹಿಟ್ಟು ಅಂಟಬಾರ್ದು. ಆ ಥರ ಅಂಟಿಲ್ಲ ಅಂದರೆ ನೀಟಾಗಿ ಬೆಂದಿದೆ ಅಂತ. ಬೆಂದಿಲ್ಲ ಅಂದರೆ ಇನ್ನೊಂದು 5 ನಿಮಿಷ ಬೇಯಿಸ್ಕೊಳ್ಳಿ, ಏನೂ ಆಗೋದಿಲ್ಲ, ತುಂಬಾ ಸಾಫ್ಟಾಗಿ ಬರುತ್ತೆ. ನೋಡಿ, ಇದನ್ನು ಅಟ್ಲೀಸ್ಟ್ ಸ್ವಲ್ಪ ಆದರೂ ಆರಕ್ಕೆ ಬಿಟ್ಟಿದ್ದಾದಮೇಲೆ ನಾವು ಇದನ್ನು idli ಪ್ಲೇಟಿಂದ ಇಡ್ಲಿನ ತೆಗಿಬೇಕು. ಇವಾಗ ನೋಡಿ, ಸ್ವಲ್ಪ ಆರಿದೆ. ನಾನಿವಾಗ idli ಪ್ಲೇಟಿಂದ idli ತೆಗಿತೀನಿ. ನೋಡಿ, ಆಲ್ರೆಡಿ ನಾನು ಚಾಕುನ ನೀರಲ್ಲಿ ಹಾಕಿ ಇಟ್ಟಿದ್ದೀನಿ. ಇವಾಗ ಒಂದೊಂದೇ ಪ್ಲೇಟ್ನ ತೆಗೆದು ಆಲ್ಮೋಸ್ಟ್ ಇದು ಆರಿದೆ ಸ್ವಲ್ಪ ಆದರೂ. ಇವಾಗ ನಾವು ಆ idli ಪ್ಲೇಟಿನ ತೆಗಿಬೋದು. ನಿಮಗೆ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನಿಸಿದ್ರೆ ಕೆಳಗಡೆ ನೀವು ಬೇಕಾದರೆ ಬಾಳೆ ಎಲೆ ಹಾಕ್ಕೋಬೋದು, ಇಲ್ಲ ಆದರೆ ಕಾಟನ್ ಬಟ್ಟೆ ಆದರೂ ಹಾಕ್ಕೋಬೋದು. ನೋಡಿ, ಈ ಥರ ಚಾಕು ತೊಗೊಂಡು ನೀಟಾಗಿ ಸೆಂಟ್ರಿಂದ ತೆಗಿಬೇಕು. ನೋಡಿ, ಫಸ್ಟು ನೀವು ಸೈಡ್ ಇರೋದೆಲ್ಲ ಅಂಟ್ಕೊಂಡಿರುತ್ತಲ್ವ, ಅದನ್ನೆಲ್ಲ ನೀಟಾಗಿ ತಗೊಂಡು ಈ ಥರ ನೀವು ಚಾಕುನಲ್ಲಿ ತೆಗಿಬೇಕು. ಚಾಕಿನಲ್ಲಿ ತೆಗೆದ್ರೆ ನೀಟಾಗಿ ಬಂದ್ಬಿಡುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ, ನೀವೇ ನೋಡ್ತಾ ಇದ್ದೀರಲ್ವ. ನಾನು ಸ್ವಲ್ಪನೇ ಹಿಟ್ಟು ಹಾಕಿದ್ದೆ, ತುಂಬಾ ಉಬ್ಬಿ ಸೂಪರ್ ಸಾಫ್ಟಾಗಿ ಬಂದಿರುತ್ತೆ. ನೀವು ಅಷ್ಟೇ ಪ್ಲೀಸ್ ಈ ರೆಸಿಪಿನ ನೀವು ತಪ್ಪದಿರ ಟ್ರೈ ಮಾಡಿ. ನೋಡಿ, ಇದಕ್ಕೆ ನಾನು ಸಬ್ಸಿಗೆ ಸೊಪ್ಪು ಹಾಕ್ಕೊಂಡು ಈ ಥರ ಮಸಾಲ ವಡೆ ಮಾಡ್ಕೊಂಡಿದ್ದೀನಿ. ಹೋಟೆಲಲ್ಲೂ ಅಷ್ಟೇ ಈ ಥರ ಮಸಾಲೆ ವಡೆ ಕೊಡ್ತಾರೆ ಗಟ್ಟಿ ಚಟ್ನಿ ಜೊತೆಗೆ, ತುಂಬಾ ಸಾಫ್ಟಾಗಿರುತ್ತೆ. ನೀವು ಕೂಡ ಅಷ್ಟೇ ನಿಮ್ಮ ಮನೆಯವ್ರಿಗೆ ಯಾರಿಗಾದ್ರೂ thatte idli ಇಷ್ಟ ಅಂದರೆ ಖಂಡಿತವಾಗ್ಲೂ ಮಿಸ್ ಮಾಡದೆ ಈ ರೆಸಿಪಿನ ನೀವು ಟ್ರೈ ಮಾಡಿ ತೋರಿಸಿ. ಅವ್ರು ಮತ್ತೆ ಮತ್ತೆ ಇದೇ ರೆಸಿಪಿನ ಮಾಡು ಅಂತ ನಿಮ್ಮ ಹತ್ರ ಕೇಳ್ತಾರೆ, ಅಷ್ಟು ಸೂಪರಾಗಿರುತ್ತೆ. ಒಂದ್ಸರಿ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ ಎಷ್ಟು ಸಾಫ್ಟಾಗಿದೆ, ನೋಡಿ ಎಷ್ಟು ಗೂಡು ಗೂಡು ಥರ ಇದೆ. ನೀವು ಅಷ್ಟೇ ಮಿಸ್ ಮಾಡದೆ ಟ್ರೈ ಮಾಡಿ. ಇದನ್ನು ನಾನು ಕಡಲೆಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ನೀವು ಬೇಕಾದರೆ ಕಾಯಿ ಚಟ್ನಿ ಕೂಡ ಅದ್ಭುತವಾಗಿರುತ್ತೆ, ಒಂದು ಸತಿ ಮಿಸ್ ಮಾಡದೆ ಟ್ರೈ ಮಾಡಿ. ನಮ್ಮ ಚಾನಲಲ್ಲಿ ಆಲ್ರೆಡಿ ಮಸಾಲ ವಡೆನ ಹೇಗೆ ಮಾಡ್ಕೊಳ್ಳೋದು ಅಂತ ಕೂಡ ನಾನು ಕ್ಲಿಪ್ಪಿಂಗ್ ಹಾಕ್ತೀನಿ, ಮೇಲ್ಗಡೆ ಐ ಕಾರ್ಡಲ್ಲಿ ಹಾಕ್ತೀನಿ. ಮಿಸ್ ಮಾಡದೆ ಅದು ಕೂಡ ನೀವು ಮಾಡಿಕೊಂಡು ಈ idli ಜೊತೆ ಅದು ಕೂಡ ಟ್ರೈ ಮಾಡಿ, ತುಂಬಾ ಸೂಪರ್ ಸಾಫ್ಟಾಗಿರುತ್ತೆ. ಬ್ರೇಕ್ಫಾಸ್ಟ್ಗಾದ್ರೂ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಲಂಚ್ ಬಾಕ್ಸ್ಗಾದ್ರೂ ಸೂಪರ್ ಸ್ಪೀಡಾಗಿ ಮಾಡ್ಕೋಬೋದು, ತುಂಬಾ ಸಾಫ್ಟಾಗಿರುತ್ತೆ. ನೀವು ಹಾಗೆ ನಿಮ್ಮ ಮಕ್ಕಳಿಗೆ ಈ ರೆಸಿಪಿನ ಟ್ರೈ ಮಾಡಿ ತೋರಿಸಿ, ಅವ್ರು ಹೇಗೆ ಹೇಳಿದ್ರು ಅಂತ ನನಗೆ ಮಿಕ್ಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ಇನ್ನಷ್ಟು ಮತ್ತಷ್ಟು ವೀಡಿಯೋನ ನಾನು ನಿಮಗೋಸ್ಕರ ತೊಗೊಬರ್ತಾ ಇರ್ತೀನಿ. Thank you so much.